ನೂತನವಾಗಿ ತಾಲೂಕು ಕೇಂದ್ರವಾಗಿರುವಂತಹ ರಬಕವಿ ಬನಹಟ್ಟಿ ನಗರಸಭೆ ವಾಹನಗಳ ನಿಲುಗಡೆ ಪ್ರದೇಶ ಈಗ ಇಸ್ಪೀಟ್ ಅಡ್ಡೆ ಆಗಿದೆ. ವಾಹನ ನಿಲುಗಡೆ ಶೆಡ್ ಈಗ ಇಸ್ಪೀಟ್ ಅಡ್ಡೆಯಾಗಿ ಪರಿವರ್ತನೆ ಆಗಿದೆ. ಇಲ್ಲಿ ಸಾರಾಯಿ ಸೇವನೆಯನ್ನ ಮಾಡ್ತಾರೆ, ಕಾನೂನು ಬಾಹಿರ ಚಟುವಟಿಕೆಯಲ್ಲೂ ಕೂಡ ತೊಡಕೋತಾರೆ. ಸ್ಥಳೀಯರು ಈ ಬಗ್ಗೆ ಅಧಿಕಾರಿಗಳಿಗೆ ಗಮ ದೂರನ್ನ ಕೊಟ್ಟಿದ್ರು ಕೂಡ ಯಾರು ಈ ಬಗ್ಗೆ ಕೇರ್ ಮಾಡ್ತಾ ಇಲ್ಲ ಅಂತ ಆರೋಪವನ್ನ ಮಾಡ್ತಾ ಇರುವಂಥದ್ದು. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರ ಯಾವ ರೀತಿಯಾಗಿ ಅಲ್ಲಿ ಅವ್ಯವಸ್ಥೆ ತಾಂಡವವಾಡ್ತಾ ಇದೆ ಅಂತ. ಒಂದು ಕಡೆ ಇತ್ತೀಚೆಗೆ ನೂತನವಾಗಿ ಆಗಿರುವಂಥ ತಾಲೂಕು ಕೇಂದ್ರ, ತಾಲೂಕು ಕೇಂದ್ರ ಅಂದ್ರೆ ಅಲ್ಲಿ ಕಚೇರಿಗಳಿದ್ದೇ ಇರುತ್ತೆ, ತಾಲೂಕು ಕಚೇರಿ ಇದ್ದೇ ಇರುತ್ತೆ. ಅಲ್ಲಿ ವಾಹನ ನಿಲುಗಡೆ ಪ್ರದೇಶ ಏನಿದೆ ಅಲ್ಲಿ ಇಸ್ಪೀಟ್ ಅಡ್ಡೆ ಆಗಿರುವಂಥದ್ದು. ಅಲ್ಲಿ ಇಸ್ಪೀಟ್ ಆಡ್ತಾ ಇರ್ತಾರಂತೆ, ಜೊತೆಗೆ ಸಾರಾಯಿ ಕುಡಿತಾ ಇರ್ತಾರಂತೆ, ಕಾನೂನು ಬಾಹಿರ ಚಟುವಟಿಕೆಯನ್ನು ಕೂಡ ಮಾಡ್ತಾ ಇರ್ತಾರಂತೆ. ಈ ಬಗ್ಗೆ ಸ್ಥಳೀಯರು ಕೂಡ ಸಾಕಷ್ಟು ಬಾರಿ ಅಧಿಕಾರಿಗಳಿಗೆ ಮನವಿಯನ್ನ ಕೊಟ್ಟಿದ್ದಾರೆ, ದೂರನ್ನ ಕೊಟ್ಟಿದ್ದಾರೆ. ಆದ್ರೆ ಯಾರೊಬ್ಬರು ಕೂಡ ಈ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅನ್ನುವ ಆರೋಪ ಕೇಳಿ ಬಂದಿರುವಂಥದ್ದು. ಬನಹಟ್ಟಿ ತಾಲೂಕು ಕೇಂದ್ರದಲ್ಲಿ ಆಗಿರುವಂತಹ ಘಟನೆ ಇದು. ಹಾಗಾದ್ರೆ ಈ ರೀತಿ ಘಟನೆ ಆಗ್ತಿದ್ರು ಕೂಡ ಮೇಲಾಧಿಕಾರಿಗಳು ಯಾಕೆ ಸುಮ್ಮನೆ ಇದ್ದಾರೆ? ಅವ್ರ ಗಮನಕ್ಕೆ ಬಂದರೂ ಕೂಡ ಸುಮ್ಮನೆ ಇರೋದು ಯಾಕೆ? ಅವ್ರ ಕುಮ್ಮಕ್ಕಿದ್ಯಾ? ನೋಡ್ತಾ ಇದ್ರ ನೀವು ದೃಶ್ಯಾವಳಿಗಳಲ್ಲಿ ಅಲ್ಲಿನ ಜನರೇ ಅಥವಾ ಅಲ್ಲಿನ ಜನರೇ ಈ ರೀತಿ ಇಸ್ಪೀಟನ್ನ ಆಡ್ತಾ ಇದ್ದಾರಾ ಅಥವಾ ಇವರ ಅಧಿಕಾರಿಗಳ ಈ ರೀತಿಯಾಗಿ ಪರ್ಮಿಷನ್ ಅನ್ನ ಕೊಟ್ಟಿದ್ದು ಯಾ ಯಾರು? ಇಸ್ಪೀಟನ್ನ ಆಡೋದು ಕಾನೂನಾತ್ಮಕವಾಗಿ ಅಪರಾಧ. ಅದು ಎಲ್ಲೋ ಜನನಿಬಿಡ ಪ್ರದೇಶದಲ್ಲೋ ಊರಿನ ಆಚೆ ಏನಾದರೂ ಆಡ್ತಾ ಇರ್ತಾರ, ಅದು ಅಲ್ಲ, ತಾಲೂಕು ಕೇಂದ್ರ ಅದು. ಜನರು ಓಡಾಡ್ತಾ ಇರ್ತಾರೆ, ಆ ಕೆಲಸ ಈ ಕೆಲಸ ಅಂತ ಬರ್ತಾನೆ ಇರ್ತಾರೆ ಜನರು. ಪೊಲೀಸರು ಕೂಡ ಓಡಾಡ್ತಾ ಇರ್ತಾರೆ, ಅಧಿಕಾರಿಗಳು ಬೆಳಗ್ಗೆಯಿಂದ ಸಂಜೆವರೆಗೂ ಅಲ್ಲೇ ಇರ್ತಾರೆ. ಇಂತಹ ಪ್ರದೇಶದಲ್ಲಿ ಇವರು ಇಸ್ಪೀಟನ್ನ ಆಡ್ತಾರೆ ಅಂದ್ರೆ ಇವ್ರಿಗೆ ಇಷ್ಟೊಂದು ಧೈರ್ಯ ಬಂದಿದ್ದು ಹೇಗೆ? ಇವರಿಗೆ ಪರ್ಮಿಷನ್ ಅನ್ನ ಕೊಟ್ಟಿದ್ಯಾರು? ಒಂದ್ ವೇಳೆ ಏನಾದರೂ ಅಧಿಕಾರಿಗಳಿಗೆ ಗೊತ್ತಿಲ್ವಾ ಅಂದ್ರೆ ಇಲ್ಲ, ಸಾಕಷ್ಟು ಮಂದಿ ದೂರನ್ನ ಕೊಟ್ಟಿದ್ದಾರೆ ಅಧಿಕಾರಿಗಳಿಗೆ. ಇಷ್ಟಾದ್ರೂ ಕೂಡ ಕ್ರಮವನ್ನ ಯಾಕೆ ತೆಗೆದುಕೊತಾ ಇಲ್ಲ ಅನ್ನೋ ಪ್ರಶ್ನೆ ಈಗ ಹುಟ್ಕೊಳ್ತಾ ಇರುತ್ತೆ.